ಭಾಳ ಮಂದಿ ಕೇಳ್ತಿದ್ರಿ ಸೊಂತಿ ಬೀಜ ಉಪ್ಪಿಟ್ಟು ಅಂದರೆ ಏನು Shantakka ಅಂತೇಳಿ. ಕಾಣ್ತಾಯ್ತಾ ಸೊಂತಿ ಬೀಜ ನೋಡ್ರಿ, ಎರಡು ಥರ ಮಾಡ್ತಾರೆ ನೋಡ್ರಿ. ಇದೇ ಸೊಂತಿ ಬೀಜ ಅಂದರೆ ಮೈದಾ ಹಿಟ್ಟು ಮತ್ತು ರವೆ ಸೇರಿಸಿ ಮಾಡ್ತಾರ್ರಿ ಇದನ್ನು ನೋಡ್ರಿ. ನಮ್ಮ ಪಾರಮ್ಮ ಮಾಡಿ ಕೊಟ್ಟು ಕಳ್ಸ್ಯಾಳ್ರಿ ನೋಡ್ರಿ. ಸೊಂತಿ ಬೀಜ ಈ ಥರನೂ ಮಾಡ್ತಾರೆ, ಅಂದರೆ ಎರಡು ಟೈಪ್ ಮಾಡ್ತಾರೆ, ಈ ಥರನೂ ಮಾಡ್ತಾರೆ ನೋಡ್ರಿ. ಈಗ ನಾವು ಉಪ್ಪಿಟ್ಟು ಮಾಡಾಕತ್ತೀನಿ ಇದನ್ನು. ಉಪ್ಪಿಟ್ಟು ಆದ್ಮೇಲೆ ಹೆಂಗೆ ಆಕೈತಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಭಾರಿ ಮಸ್ತ್ ಆಕೈತಿ ಇದು. ಒಂದು ಗ್ಲಾಸ್ ರ ಒಂದು ಇದರಲ್ಲೇ ಒಂದು ಗ್ಲಾಸ್ ಹಾಕತ್ತೀನಿ ನಾನು. ಒಂದು ಗ್ಲಾಸಿಗೆ ಎರಡು ಗ್ಲಾಸ್ಗಿಂತ ಒಂದು ಸ್ವಲ್ಪ ಕಡಿಮೆ ನೀರು ಹಾಕ್ಬೇಕು ನೋಡಿರಿ. ಉಪ್ಪಿಟ್ಟು ಮಾಡ್ತಾ ಇದ್ದೆ, ಪಟ್ಟಂದು ನೆನಪಾತ, ಅದಕ್ಕೆ ತೋರ್ಸೋಣ ಅಂತ ವಿಡಿಯೋ ಮಾಡಿದೆ ನೋಡ್ರಿ. ಎಷ್ಟು ಉದ್ದುದ್ದಕ್ಕೆ ನಮ್ಮ ಪಾರಮ್ಮ ಭಾರಿ ಫಾಸ್ಟ್ ಮಾಡ್ತಾಳ್ರಿ ಇದನ್ನು ನೋಡ್ರಿ. ಒಂದು ದೊಡ್ಡದು ಸಣ್ಣದು ಇಲ್ಲ, ಒಂದೇ ಸೈಜ್. ಎಷ್ಟು ಚಂದಾಗ್ಯಾವ ನೋಡ್ರಿ, ಎಷ್ಟು ಕರೆಕ್ಟಾಗ್ಯಾವ, ಎಷ್ಟು ನೀಟಾಗ್ಯಾವ ಅದ ನೋಡ್ರಿ. ಚಮಚೆ ಉಪ್ಪಿಟ್ಟು ಆತ ನೋಡ್ರಿ. ನಾನು ಒಬ್ಳ ವಿಡಿಯೋ ಮಾಡ್ಕೊತ ಮಾಡಾತೀನಿ. ಹಾ ಹಾ, ಎಷ್ಟು ಘಮ್ ಘಮ ಅಂತ ಐತಿ ಉಪ್ಪಿಟ್ಟು ನೋಡ್ರಿ. ಎಷ್ಟು ಕಾಳು ಕಾಳಾಗೈತೆ ನೋಡ್ರಿ, ಕಾಣ್ತೈತಿ. ಈಗ ನೋಡ್ರಿ ಉಪ್ಪಿಟ್ಟು ತಿಂದು ಮತ್ತು ಈಗ ಇವತ್ತೆಲ್ಲ ಗ್ಯಾಸ್ ಒರೆಸಿ ಸ್ವಚ್ಛ ಮಾಡ್ಕೊಂಡೇನಿ, ಮತ್ತು ಕೆಲಸ ಕಾಣಿಸ್ತಾ ಇಲ್ಲ, ಬ್ಲರ್ ಆಗತ್ತಲ್ಲ. ಹಾಂ,
ಏನು ಮಾಡತ್ತಿ ಅಂತದ?
ವಿಡಿಯೋ ಮಾಡ್ಕೊಂತ ಮಾಡತ್ತಿದ್ದೆ ನೋಡ್ರಿ. ನೋಡ್ರಿ ಉಪ್ಪಿಟ್ಟು ಎಷ್ಟು ಚಂದ ಮಸ್ತ್ ಆಗೈತಿ. ಈಗ ಇದನ್ನು ತಿನ್ನೋದು.
ಬಚಾನ್ ಮಗಳ, ಬಚಾನ್ ಮಗಳ ಕರ್ದಾನಿಲ್ಲ.
ಕರ್ದಣಿ ಹಾಲದ ನೋಡ್ರಿ ಪ್ಯಾಕೆಟ್ ನೋಡ್ರಿ. ಬಸ್ಯಾನ್ ಮಗಳ ಅಂತ ನಮ್ಮ ಅಪ್ಪಗಂತಾರ್ರಿ ಇವ್ರು ಹಿಂಗೆ.
ಅಂದ್ರೆ ಭಾಳ ಪ್ರೀತಿ ನಿನಗೆ.
ನನಗಿಂತ ಜಾಸ್ತಿ ನಮ್ಮ ಅಪ್ಪನ ಮೇಲೆ ಇವರಿಗೆ ಪ್ರೀತಿ. ಹಾಕ್ರಿ ಕರ್ದಾಣಿ ಅದಕ್ಕೆ. ಎಷ್ಟೊತ್ತು ಮಾಡ್ತೀಯಪ್ಪ,
ಸರಿ, ಇನ್ನೊಂದು ಇನ್ನೊಂದು ಹೊಡೆದ.
ತಾಚಿನಿ ಹೊಡೆದೇನ ಅದಕ್ಕೆ, ಮತ್ತು ಅವು ಮೆತ್ಕಕ್ಕವು ತಾಂಡಿಗೆ ಅಂತೀಯ
ಹ್ಞೂ, ಮತ್ತು ಅದು ಬಾಯಾಗ ಬರ್ಬೇಕನು?
ನೋಡ್ರಿ. ಅದಕ್ಕೆ ಕಾರ್ದಾಣಿ ಹಾಕೊಂಡು ತಿನ್ನತ್ತೀವಿ.
ಹಾಕ್ರಿ.
ಹಾಕ್ರಿ, ನಂಗೆ ಎಲ್ಲ ಕಡೆ ಹಾಕ್ರಿ ಜಾಸ್ತಿ, ನಂಗೆ ಭಾಳ ಇಷ್ಟ. ಸಕ್ ಸಕ್ ಏ ಸಕ್ ಸಕ್ ಸಕ್.
ಡಯಟ್ ಏನು ಡಯಟ್? ಸುಮ್ಮನೆ ನಾಮಕು ಅಷ್ಟೇ ಡಯಟ್.
ಅಯ್ಯೇ, ಒಂದು ನಾಲ್ಕು ಕಾರ್ದಾಣಿ ಬಾಯ ಮಣ್ಣು ಹಾಕ್ಕೊಂಡು ಎಂಥ ಡಯಟ್ ಮಾಡ್ಲಪ್ಪ ಅಂತ ನಾನು. ಸಾಕು ಸಾಕು ನೋಡಿ, ನೀನೇ ಜಾಸ್ತಿ ಹಾಕೊಂಡು ನಂಗಿಂತ.
ನಿನ್ನ ಮಗಳಿಗೆ ಅದು, ನನಗಲ್ಲ. ಆಕಿಗೆ ಜಾಸ್ತಿ ಬೇಕು.
ಮಗಳ ಹೆಸ್ರು ಹೇಳೋದು ಅದೇನಂತಾರ, ಅಜ್ಜಿ ಹಬ್ಬ ಮಾಡೋದು, ಅಜ್ಜಿ ಹೆಸ್ರು ಹೇಳೋದು, ಇವು ನಾವು ತಿನ್ನೋದು ಅನ್ನಂಗೆ
ಆಕಿನ ತಿಂತಾಳೆ ಈಗ. ಆಕಿಗೆ ಇಲ್ಲ ಅಂದ್ರೆ ನಡೆಯಂಗಿಲ್ಲ.
ನೋಡ್ರಿ. ಈಗ ಮಸ್ತಾಗೈತೆ ಉಪ್ಪಿಟ್ಟು. ನಾವು ಬ್ಯಾಟಿಂಗ್ ಶುರು ಮಾಡ್ತೇವೆ. ಸೊಂತಿ ಬೀಜ ಉಪ್ಪಿಟ್ಟು ಹೆಂಗಂತ ಕೇಳಿದ್ರಲ್ಲ, ಅದಕ್ಕೆ ಮಾಡೋದು ತೋರ್ಸೋಕ್ಕಾಗಲಿಲ್ಲ, ಯಾಕಂದ್ರೆ ನಮ್ಮ ಪಾರಮ್ಮಜ್ಜಿ ಮಾಡಿ ಕಳ್ಸ್ಯಾಳ. ಅವಕ್ಕೆ ಹೆಂಗಿರ್ತಾವೆ ಉಪ್ಪಿಟ್ಟು ಹೆಂಗೆ ಮಾಡ್ತಾರಂತ ಅಷ್ಟೇ ತೋರ್ಸೇನಿ. ನಾರ್ಮಲ್ ಉಪ್ಪಿಟ್ಟು ಮಾಡುವಂಗೆ ಮಾಡಿ ನೀರು ಹಾಕಿ ಕುದಿ ಹೊತ್ನ್ಯಾಗ ಶುಂಠಿ ಬೀಜ ಹಾಕೋದಷ್ಟೇ. ಸ್ವಲ್ಪ ನೀರು ಕಡಿಮೆ ಹಾಕ್ರಿ ಕ್ವಾಂಟಿಟಿ.
ನೋಡ್ರಿ, ಇವತ್ತು ಸಂಡೇ. ಈಗೆಲ್ಲ ವಿಡಿಯೋ ಮುಗಿದ್ವು. ಮುಗಿದ್ಬಿಟ್ಲೆ ಈಗ ಕಾಯಿಪಲ್ಲೆ ತರಕ್ಕೆ ನೋಡ್ರಿ ಚೀಲ ಹಿಡ್ಕೊಂಡು ರೆಡಿ ಆಗೇನಿ. ಈಗ ಕಾಯಿಪಲ್ಲೆ ತೊಗೊಂಬರ್ಬೇಕು. ತಂದ್ಗುಟ್ಲೆ ಮತ್ತು ಸಂಜಿಕಿಗೆ ಅಡ್ಗಿಗೆ ರೆಡಿ ಮಾಡ್ಕೋಬೇಕು. ಪುರ್ಸತ್ ಇರಂಗಿಲ್ಲ ರೀ, ಹಾಗಾಗಿ ಸ್ವಲ್ಪ ಲೇಟ್ ಆಕಿರ್ತೈತಿ. ಅದ್ರಾಗ ಸಾಲಿ ಒಂದು ಸುಟಿಗೆ ಬಿಟ್ಬಿಟ್ಟೈತಿ ನೋಡ್ರಿ. ಬ್ಯಾಗ್ ತೊಗೊಂಡು ಉಳ್ಳಾಡಕತ್ಲ. ಬ್ಯಾಗ್ ಇಡಲ್ಲಿ ಇಡ. ನೋಡ್ರಿ, ಈಗ ಸಂಡೇ ಸಾಲಿ ಸುಟಿ ಇರೋದ್ರಿಂದ ಈಕಿದೊಂದು ಕಾಟ ನನಗೆ. ಐದು ನಿಮಿಷಕ್ಕೊಮ್ಮೆ ಬರ್ತಾಳೆ. ಅವ ಏನಾರು ತಿನ್ನಂಗಾಗೈತಿ, ನಂಗೆ ಏನಾರ ಮಾಡಿಕೊಡು. ಆಮೇಲೆ ಹೋ ನಂಗೆ ಬೇಸರ ಆಗತೈತಿ, ಫೋನ್ ನೋಡೋಕೊಲ್ಲೆ, ಟಿ ವಿ ನೋಡೋಕೊಲ್ಲೆ, ನಂಗೆ ಆಡಕ್ಕೆ ಯಾರಿಲ್ಲ. ಐದು ನಿಮಿಷಕ್ಕೊಮ್ಮೆ ಬರ್ತಾಳೆ. ಮೊನ್ನೆ ಗಾಡಿ ತಂದಾಳ, ಇದನ್ನು ತೊಗೊಂಡು ನೆಟ್ಟಗೆ ಆಡೋದು ಗೊತ್ತಿಲ್ಲ, ಮೂಲಿಗೆ ಹೋಗದಿರ್ತಾಳೆ. ಈಗ ಪ್ಯಾಟಿಗೆ ಹೊಂಟೇವಿ ನಾನು ಮತ್ತು ನಮ್ಮ ಭೂಮಿಕಾ ಮತ್ತು ನಮ್ಮ ವಾರ್ಗಿತ್ತಿ, ನಾವು ಇಷ್ಟು ಮಂದಿ ಹೊಂಟೇವ್ರಿ ಈಗ ಪ್ಯಾಟಿಗೆ. ಅರ್ಬಿ ಹೋಗೋದು ಎಲ್ಲ ಮಡಚಿಟ್ಟೇನಿ ನೋಡ್ರಿ. ಇಲ್ಲೇ ಬ್ಯಾ ಒಳಗೆ ಇಟ್ಟಿಲ್ಲ ಅರ್ಬಿ, ಎಲ್ಲ ಹೊರಗೆ ಅದಾವ ಅರ್ಬಿ, ಮಡಚಿಟ್ಟೇನಷ್ಟೇ.
ಮನ್ಯಾಗ ಮತ್ತ ಹೋಗ ಮತ್ತ್ ಸಣ್ಣ ಜಿಣ್ಣ ಛತ್ರಿ ತುಂಬ್ರಿ.
ಅಯ್ಯ, ಇಲ್ಲ ನೋಡು ಹೊರಗ ಹೇಳಕ್ಕೆ.
ಏ, ಎಷ್ಟೋ ಛತ್ರಿ ತಗೋ, ಎಷ್ಟೋ ಹೋಗ, ಮ್ಯಾಗಿದ್ರ ತೊಂಬ್ರ ಹೋಗ ಅಲ್ಲ.
ಏ ಸಾಕ್ ಬಿಡ್ರವ, ನಾ ಏನು ನೋಡಿದಿ?
ನನಗಂತ್ರು ಬೇಡವಾ, ಮಳ್ಯಾಗ ತೋರ್ಸ್ಕೊಂಡ್ರ ಅಡ್ಡಿಲ್ಲ, ನಾ ಛತ್ರಿ ಹಿಡ್ಕೊಂಡು ಅಡ್ಡಾಡಂಗಿಲ್ಲ.
ನಾನು
ಈ ಎಲ್ಲ ಇರು. ಏ ನನಗ್ ಬೇಡ ಛತ್ರಿ ಮತ್ತೆ.
ಚೀಲ ಹಿಡ್ಕೋತ ಕೈ ಬಿಸಿ ಇರ್ತಾವ ಚೀಲದಲ್ಲಿ.
ನಾ ತಂದಿಟ್ಟೇನಿ, ಯಾರ ತಗೋರಿವಾ.
ಅಲ್ಲ, ಇರ ಬ್ಯಾಗ್ ಹಿಡ್ಕೊಂಡ್ರ ರಗಡೈತಿ.
ಮಳಿ ಜೋರ್ ಹೊಡ್ಯಾತಂದ್ರ ಆ ಛತ್ರಿಯಾಗ ಎಲ್ರು ಹೊಕ್ಕೊಂಡೆ ಅಂದ್ರ ಐತಿ ನಿನಗ.
ಇಲ್ಲ, ನಾ ತೋರ್ಸ್ಕೊಂತೀನಿ. ನಂಗೆ I like rain.
ಹ್ಮ್ ಹ್ಮ್ ಗುಳಿಗೆ ತಿನ್ನಾಕು ರೆಡಿ ಆಗಂಗ.
ನಂಗೆ ಮಳಿ ಅಂದ್ರೆ ತೋರ್ಸ್ಕೊಳಕ್ ಭಾಳ ಇಷ್ಟ. ಗುಳಿಗೆ ತಗೊಳಕ್ ಒಲ್ಲೆ.
ಅವ ಜೊರಾಬ ಆಮೇಲೆ ಆರಾಮಿಲ್ದೆ
ಹ್ಮ್
ಏ ಕೇಳಲ್ಲಿ, ಆರಾಮಿಲ್ದಂಗೆ ಎಷ್ಟಾದ್ರೂ ಗುಳಿಗೆ ತಗೊಳಂಗಿಲ್ಲ ನಾನು.
ಹ್ಮ್ ಹೌದು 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 ಹೌದು.
ಕೇಳಲ್ಲ, ಒಟ್ಟ ತಗೊಳಂಗಿಲ್ಲ ನಾನು. ಭಾಳ ನಿಮ್ಮ ಮಾವನ್ ಒತ್ತ ಒತ್ತಿಗೆ ತಗೋಬೇಕು ನಾನು.
ಹ್ಮ್
ಏನಾದ?
ತಗೊಂತೀರಿ ಒಟ್ಟು ಹೆಂಗಾರ ಆಗ್ಲಿ.
ಏ ನಿಮ್ಮ ಮಾವ ಮುಂದ್ ನಿಂತು ನೀರ್ ಕೊಟ್ಟಿಂದ ತಗೊಂತೀನಿ ನಾನು, ಇಲ್ಲ ನೀರು ಗುಳಿಗಿನ ತಗೊಳಂಗಿಲ್ಲ ನಾನು. ನೋಡ್ರಿ, ನಮ್ಮ ಭೂಮಿಕಾ, ನಮ್ಮ ಕೂಕು, ನಂದಿನಿ, ನನ್ನ ಮಗಳು ಮತ್ತು ನಾನು, ನಮ್ಮ ಮನೆಯವ್ರು ಇಷ್ಟು ಮಂದಿ ಹೊಂಟೇವಿ ಪ್ಯಾಟಿಗೆ.
ಹಾ, ನಡ್ರಿ ನಡ್ರಿ, ಮಳೆ ಬರ ನಡ್ರಿ, ಪಟ್ಟಣ ನಡ್ರಿ.
ಇಷ್ಟು ಮಂದಿ ಚಾ ಕುಡಿಯಾಕತ್ತಾಳೆ ಇನ್ನೂ ಸುಬ್ಬಿ.
ಬೆಂಗಳೂರಿನಲ್ಲಿ ಉಗ್ರರಿಂದ ದಾಳಿ.
ನೋಡ್ರಿ, ಮಳಿ ಬರಾಕತ್ತೈತಿ, ಮಳ್ಯಾಗ ಹೊಂಟೇವಿ ಪ್ಯಾಟಿಗೆ.
ಇವತ್ತು ಹುಬ್ಬಳ್ಳಿಯಾಗ ಸ್ವಲ್ಪ ಮಂದಿ ಸಿಕ್ಕಾರಂತಲ್ಲ.
ಅದೇ ಮಳಿ ಬರಾಕತ್ತೈತಿ.
ಆಕಿಗೆ ಸ್ಟೆಪ್ ಕಟ್ ಮಾಡ್ಸಿ.
ಅಕ್ಕಿಗೆ ಸಂಬಂಧ ಯಾಕೆ ಹೊಂಟಿ ನೀನು?
ಏ, ಸ್ಟೆಪ್ ಕಟ್ಸ್ ಕಟ್ ಮಾಡ್ಸಿದ್ರ ಆಕಿಗೆ.
ಹೋಗ್ಬೇಡ ನೀನು.
ಹೌದಲ್ಲ.
ಮೊನ್ನೆ ಏನ ಜೇನರ್ದು ಇದು ಮಾಡಿದ್ರ ಇಲ್ಲಿ, ಅದ್ರ ಮ್ಯಾಲ ಇದು ಬರ್ದಾರ ನೋಡ, ಜೇನರ್ದ ಸನ್ನೆ ಅದು.
ಜೆಂಡಾ ಜೆಂಡಾ
ಏ, ಬೇಕಾಗಿದೆ ಒಲವು ಇನ್ನೂನು ಬೇಕಾಗಿದೆ.
ಗುರು, ಇಲ್ಲಿ ಸೋಮಾರ್ ಪ್ಯಾಟಿ, ಐತ್ಯಾರ್ ಪ್ಯಾಟಿ ಎರಡು ಅಕ್ಕಾವ್ರಿ.
ಈಗ ಎಲ್ಲಿಗದಂಗ ಗೊತ್ತೈತೇನ ಈಗ? ಒಲವು ಬೇಕಾಗಿದೆ ಅಂತದಾರ. ಈಗ ಇನ್ನೊಂದು ಒಂದು ವಾರ ಎಪಿಸೋಡಕ್ಕ ಮಂಜಣ್ಣ.
ಅಕಸ್ಮಾತ್ ಹೋದ್ರುನು.
ಮೂರು ಕಿಲೋ ಉಳ್ಳಾಗಡ್ಡಿ. ಮಳಿ ಜೋರಾಗೈತ್ರಿ. ಇಲ್ಲಿ ಒಂದು ಛತ್ರಿ ಬುಡ್ದಾಗ ನಿಂತೇವಿ. ಛತ್ರಿ ತಗೋ ಅಂತಂದ್ರೆ ದಿಮಾಕ್ ಮಾಡಿದೆ ನೋಡ್ರಿ. ಮಳಿ ಜೋರಾಗೈತಿ. ಹ್ಮ್
ನೋಡಿ.
ಭೂಮಿ.
ಇಲ್ಲ.
ನೋಡ್ರಿ, ಗದ್ಲ ಅಂದ್ರ ಗದ್ಲ ಫುಲ್. ನಮ್ಮ ಮನೆಯವ್ರ ಗಾಡಿ ಅಲ್ಲಿ ನಿಂತೈತಿ. ಇಷ್ಟೊತ್ತಾತು ಎಲ್ಲ ಕಾಯಿಪಲ್ಲೆ ತಗೊಂಡ್ ಬರೋ ಮಟ ಅಂದ್ರ.